ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯದ ಗುರುಶ್ರೀ ಚಿತ್ರಮಂದಿರಕ್ಕೆ ವಿಷ್ಣುಪ್ರಿಯ ಚಿತ್ರದ ನಾಯಕ ನಟ ಶ್ರೇಯಸ್.ಕೆ.ಮಂಜು ಭೇಟಿ. ಕೆ. ಮಂಜು ನಿರ್ಮಾಣದ ವಿ.ಕೆ.ಪ್ರಕಾಶ್ ನಿರ್ದೇಶನದ ವಿಷ್ಣುಪ್ರಿಯ ಚಲನಚಿತ್ರ ಫೆಬ್ರವರಿ 21ರಂದು ಕರ್ನಾಟಕ ರಾಜ್ಯಾದ್ಯಂತ 90 ಚಿತ್ರಮಂದಿರಗಳಲ್ಲಿ ತೆರೆಕಂಡು ಪ್ರೇಕ್ಷಕರ ಮೆಚ್ಚುಗೆ ಪಡೆದು ಮುನ್ನುಗ್ಗುತ್ತಿರುವ ಚಿತ್ರ. ಪ್ರೇಕ್ಷಕರ ಜೊತೆ ಕುಳಿತು ಸಿನಿಮಾ ವೀಕ್ಷಿಸಿದ ನಾಯಕ ನಟ. ಚಿತ್ರಕ್ಕೆ ಪ್ರೇಕ್ಷಕರಿಂದ ಭಾರಿ ಮೆಚ್ಚುಗೆ. ಚಿತ್ರಮಂದಿರದ ಬಳಿ ಪಟಾಕಿ ಸಿಡಿಸಿ ಅಭಿಮಾನಿಗಳ ಸಂಭ್ರಮಾಚರಣೆ.
ತುಂಬ ಒಳ್ಳೆಯ ಅದ್ಭುತವಾಗಿ ರೆಸ್ಪಾನ್ಸ್ ಬರ್ತಾರೆ. ನಿನ್ನೆ ಸ್ವಲ್ಪ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಇರೋದ್ರಿಂದ ಒಂಚೂರು ಜನ ನೋಡೋಕ್ಕಾಗಲಿಲ್ಲ. ಸೊ ಇವತ್ತೊಂದಷ್ಟು ಜನ ಹುಡುಗರು ನಮ್ಮ ಊರಿಂದ ಎಲ್ಲರೂ ಪಾಪ ನನಗೆ ಸರ್ಪ್ರೈಸಾಗಿ ಬೆಳಿಗ್ಗೆ ಹೇಳಿದ್ರು, ನಮ್ಮ ಹುಡುಗರೆಲ್ಲ ನೋಡ್ತಾರೆ, ದಯವಿಟ್ಟು ಬರಬೇಕು ಅಂತ.
ಕೇಳೋಣ ಹೆಂಗ
ಸಡನ್ನಾಗಿ ನಮ್ಮ ಹುಡುಗರು ಸರ್ಪ್ರೈಸ್ ಕೊಟ್ಟರು. ಸೊ ನಾನು ಅಲ್ಲಿ 1 ಗಂಟೆ ಹೊರಟೆ.
ಕೇಳೋಣ, ಕೇಳ ಹೋಗಲ್ಲ, ಕೇಳು ಫಿಲಮ್ ಬಗ್ಗೆ ಹೋಗಲ್ಲ.
ಸೊ ಬಂದಾಗ ನಾನು ಸುಮ್ಮನೆ ಹಿಂದೆ ಕುತ್ಕೊಂಡು ಸೈಲೆಂಟಾಗಿ ನೋಡ್ತಾ ಇದ್ದೆ, ಯಾವ ಯಾವ ಡೈಲಾಗ್ ವಿಸಿಲ್ ಹೊಡ್ತಾರೆ, ಏನು ಎಂಜಾಯ್ ಮಾಡ್ತಾರೆ ಅಂತ. ಸೊ ಎಂಜಾಯ್ ಮಾಡೋದು ಅದು ನಮ್ಮದಲ್ಲ, ಅವ್ರ ಕೆಳಗಡೆ ಒಳಗಡೆ ಕರ್ಕೊಂಡು ಬಂದಾಗ ಅವ್ರು ಏನು ಇಷ್ಟಪಡ್ತಾರೆ ಅವ್ರಿಗೆ ಸಂಬಂಧಪಟ್ಟಿದ್ದು. ಸೊ ತುಂಬ ಜನ ತುಂಬ ಡೈಲಾಗ್ಸ್ ಇಷ್ಟಪಡ್ತಾರೆ, ಎಂಜಾಯ್ ಮಾಡ್ತಾರೆ. ಸೊ ಖುಷಿ ಆಯ್ತು, ಇಷ್ಟು ನೋಡೋದು ಸಾಕು. Thank you sir.
Mandya ಹುಡುಗರಿಗೆ ಏನು ಹೇಳ್ತೀನಿ ಸರ್?
Sir, Mandya ಹುಡುಗರಿಗೆ ಏನು ಹೇಳ್ಬೇಕಂದ್ರೆ, ನಾನು ಇಲ್ಲೇ ಮಂಡ್ಯ ಪಕ್ಕ ಇಲ್ಲಿರೋದಿಲ್ಲ, ನಮ್ಮದು ಮಾರ್ಸಿನಹಳ್ಳಿ ಕೆಸ್ತೂರು ಇಲ್ಲಿ ಬೆಳೆದಿದ್ದು.
Mandya ಹುಡುಗರಿಗೆ ಏನೋ ಕೇಳಿ ಇಷ್ಟಪಡ್ತೀರಿ ಸರ್?
ನಮ್ಮ ಮಾಮವರು, ನಾನು ಯಾವಾಗಲೂ ಚಿಕ್ಕ ವಯಸ್ಸು ಇಲ್ಲೇ ಓಡಾಡ್ಕೊಂಡು ಬೆಳೆದಿದ್ದು ಹುಡುಗ ಕೂಡ ನಾನು. ಸೊ ನನಗೆ ಮಂಡ್ಯ, ನಮ್ಮ ಅತ್ತೆ ಕೂಡ ಮಂಡ್ಯದವರು. ಸೊ ಮಂಡ್ಯಕ್ಕೂ ನನಗೂ ಒಂಥರ ನಂಟಿದೆ. ಸೊ ಇವತ್ತು ನಮ್ಮ ಮಂಡ್ಯ ಜನತೆ ಹೇಗೆ ನೋಡ್ತಾರೋ ಅಂತ ನಾನು ಸೈಲೆಂಟಾಗಿ ಬಂದು ಆಡಿಯನ್ಸಾಗಿ ನಾನು ಕೂತ್ಕೊಂಡು ಹೇಗೆ ಎಂಜಾಯ್ ಮಾಡ್ತಾರೆ, ಏನು ಎಂಜಾಯ್ ಮಾಡ್ತಾರೆ ನೋಡೋಕೆ ಬಂದೆ. ಯಾಕಂದ್ರೆ ಒಬ್ಬ ಕಲಾವಿದನಿಗೆ ಅದೇ ಇಂಪಾರ್ಟೆಂಟ್ ಅಲ್ವಾ, ಏನು ಇಷ್ಟಪಡ್ತಾರೆ ಅನ್ನೋದು ನೋಡೋದು ನಮ್ಮ ಕರ್ತವ್ಯ. ಸೊ ಖುಷಿ ಆಯ್ತು ಎಲ್ಲ ಸ್ಟೂಡೆಂಟ್ಸ್ ಮಧ್ಯದಲ್ಲಿ ನೋಡಿದ್ದು ಇವತ್ತು. ಸೊ ಇವತ್ತು ನೆಕ್ಸ್ಟ್ ಮೈಸೂರು ಈ ಕಡೆ ಎಲ್ಲ ಓಡಾಡ್ತಾ ಇದ್ವಿ. ಸೊ
ನೀವು ಸ್ವಲ್ಪ ಹೊತ್ತು ಕೂತ್ಕೊಂಡು ಚಿತ್ರ ವೀಕ್ಷಣೆ ಮಾಡಿದ್ರಿ ಸರ್, ಹುಡುಗರ ಪ್ರತಿಕ್ರಿಯೆ ಹೇಗಿತ್ತು, ನಿಮಗೇನು ಅನ್ನಿಸ್ತು?
ನಾನು ರೆಕಾರ್ಡ್ ಮಾಡೋದು ಸರ್, ಹುಡುಗರಲ್ಲಿ ನಾನು ಬಂದಿದ್ದೀನಿ ಅಂತ ಯಾರಿಗೂ ಗೊತ್ತಿಲ್ಲ, ನಾನು ಹೇಳು ಬಿಡಿ ಅಂತ ಹೇಳಿದೆ. ಸೊ ನಾನು ಬಂದಿದ್ದೀವಿ ಅಂತ ಹೇಳಿದ್ರೆ ಹೆಚ್ಚಿನ ಮಟ್ಟದಲ್ಲಿ ಕೂಗಾಡ್ತಾರೆ. ಅದು ಬೇಡ, ಆರ್ಗ್ಯಾನಿಕ್ಕಾಗಿ ಏನೇನು ಇಷ್ಟಪಡ್ತಾರೆ, ಏನಾಯ್ತು ವಿಸಿಲ್ ಹೊಡಿತಾರೆ. ಸೊ ಅವ್ರು ಎಲ್ಲೆಲ್ಲಿ ವಿಸಿಲ್ ಹೊಡಿತಾರೆ, ಎಲ್ಲೆಲ್ಲಿ ಕಿಚ್ಚಾಡ್ತಾರೆ, ಅದೇ ರೆಸ್ಪಾನ್ಸ್, ಅದೇ ಗುಡ್ ಅಂತ. ಸೊ ಒಂದು ಬಾಲ್ ಬಂದಾಗ ಸಿಕ್ಸ್ ಹೊಡೆದ್ರೆ ಬ್ಯಾಟಿಂಗ್ ಚೆನ್ನಾಗಿ ಆಡ್ತಾರೆ ಅಂತ ಹೆಂಗೆ ಆಗ್ತಾ ಇರುತ್ತೋ, ಡೈಲಾಗ್ ಬಂದಾಗ ವಿಸಿಲ್ ಹೊಡೆದ್ರೆ ಅಲ್ಲೇ ಗೊತ್ತು ಡೈಲಾಗ್ ಗೆದ್ದಿದೆ ಅಂತ. ಸೊ ಇದಕ್ಕಿಂತ ಇನ್ನೇನು ಜಡ್ಜ್ಮೆಂಟ್ ಇಲ್ಲ, ರೆಸ್ಪಾನ್ಸ್ ಬೇಡ. ಅವ್ರ ವಿಸಿಲ್ ಅವ್ರ ಚಪ್ಪಾಳಿಂದ ಬಿಗ್ಗೆಸ್ಟ್ ಜಡ್ಜ್ಮೆಂಟ್. ಅದಕ್ಕೆ
ಸರ್, ಓವರಾಲ್ ಕರ್ನಾಟಕದಲ್ಲಿ ಯಾವ ಥರ ರೆಸ್ಪಾನ್ಸ್ ಇದೆ?
ಸೊ ಒಳ್ಳೆ ರೆಸ್ಪಾನ್ಸ್ ಇದೆ ಸರ್, ಪಿಕ್ ಆಗ್ತದೆ. ಯಾಕಂದರೆ ಇದೊಂದು ರೆಗ್ಯುಲರ್ ಆ್ಯಕ್ಷನ್ ಸಿನಿಮಾ ಆಗಿಲ್ದಿರೋದ್ರಿಂದ, ಒಂದು ಲವ್ ಸ್ಟೋರಿ ಆಗಿರೋದ್ರಿಂದ, ಒಂದು ಕ್ಯೂಟ್ ಇನ್ನೋಸೆಂಟ್ ಲವ್ ಸ್ಟೋರಿ ಆಗಿರೋದ್ರಿಂದ, ನಿಧಾನಕ್ಕೆ ಲವ್ ಸ್ಟೋರಿಗಳು ಯಾವತ್ತೂ ಜೀವ ಜಾಸ್ತಿ. ಸೊ ಸ್ಲೋ ಆಗಿ ಪಿಕಪ್ ಆಗುತ್ತೆ ಅದು. ಸೊ ಪಿಕ್ ಆಗ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಎಷ್ಟು ಟ್ಯಾಕೀಸಲ್ಲಿ ರಿಲೀಸ್ ಆಗಿದೆ?
ಸರ್ ಟೋಟಲ್ ಕರ್ನಾಟಕ ಪೂರ್ತಿ ಒಂದು 90ರಿಂದ 100 ಚಿತ್ರಮಂದಿರ ರಿಲೀಸ್ ಆಗಿದೆ ಸರ್.
ಸಾಂಗ್ಸ್ ಎಲ್ಲ ತುಂಬ ಜನ ಇಷ್ಟಪಟ್ಟಿದೆ ಸರ್.
ಹೌದು.
ಲಾಸ್ಟ್ ಕ್ಲೈಮ್ಯಾಕ್ಸ್ ಅಂತೂ ಇನ್ನೂ ಅಲ್ಟಿಮೇಟ್ ಅಂತಿದ್ದಾರೆ.
ಏನು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಗೋಪಿ ಸುಂದರ್ ಅವ್ರಿಗೂ ಹಾಗೂ ನಮ್ಮ ಟೆಕ್ನಿಷಿಯನ್ ಕ್ಯಾಮ್ರಾಮನ್ ವಿನೋದ್ ಅವ್ರಿಗೂ ಹಾಗೂ ಡೈರೆಕ್ಟರ್ ಕಂಪ್ಲೀಟ್ ಕ್ರೆಡಿಟ್ಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರೇನು ಮಾಡ್ಸಾರೋ ಅದನ್ನು ಮಾಡೋದು ನಮ್ಮ ಕರ್ತವ್ಯ ಅಷ್ಟೇ. ಚೆನ್ನಾಗಿ ಆಗ್ತದೆ.
ಮುಂದಿನ ಸಿನಿಮಾ ಸರ್?
ಮುಂದಿನ ಸಿನಿಮಾ ಬಂದು ನೆಕ್ಸ್ಟು ದುನಿಯಾ ವಿಜಯ್ ಅವರು ಸರ್ ಜೊತೆಗೆ ನನ್ನೊಂದು ಸಿನಿಮಾ ಬರ್ತಾಯಿದೆ. ಸೊ ನಾನು ದುನಿಯಾ ವಿಜಯ್ ಅವ್ರ ಜೊತೆ ಆ್ಯಕ್ಟ್ ಮಾಡ್ತಾ ಇದ್ದೀನಿ. ಎಸ್ ನಾರಾಯಣ ಡೈರೆಕ್ಟ್ ಮಾಡ್ತಿದ್ದಾರೆ. ಸೊ ಆದಷ್ಟು ಬೇಗ ಹೇಳ್ತೀನಿ, ಅದ್ರ ಬಗ್ಗೆ ತಿಳಿಸ್ತೀನಿ. Thank you sir, ಎಲ್ಲರಿಗೂ thank you.
ಕೊನೆಯದಾಗಿ ಪ್ರೇಕ್ಷಕರಿಗೆ ಏನು ಹೇಳೋದು?
ಪ್ರೇಕ್ಷಕರಿಗೆ ಒಳ್ಳೆ ಸಿನಿಮಾ ಬಂದಾಗ ಹೆಚ್ಚಿನ ಮಟ್ಟದಲ್ಲಿ ಬಂದು ನೋಡಿ ಹರ್ಸಿ ಅಂತ ಕೇಳ್ಕೊತೀನಿ. ಜೊತೆಗೆ ನಿಮ್ಮ ಮಂಡ್ಯ ರಿಲೇಟಿವ್ ಕೂಡ ನಾನು ಮಂಡ್ಯದ ಹುಡುಗ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲೇ ಅಕ್ಕಪಕ್ಕ ಊರು ಹುಡುಗನ ಇಲ್ಲೇ ಬೆಳ್ಕೊಂಡು ಓಡಾಡ್ದವನು. ಸೊ ನಿಮ್ಮೆಲ್ಲ ಪ್ರೀತಿ, ವಿಶ್ವಾಸ, ಆಶೀರ್ವಾದ ನಮ್ಮ ಮೇಲೆ ಅಂತ ಕೇಳ್ಕೊತೀನಿ. Thank you.
Subscribe button ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.